ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ ಸರ್ವವಿಘ್ನೋಪಶಾಂತಿ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಅಶ್ವಿನಿ ನಕ್ಷತ್ರದಿಂದ ರೇವತಿ ನಕ್ಷತ್ರದವರೆಗೆ 27 ನಕ್ಷತ್ರದವರು ಗಣಪತಿ ನಾಮ ಆರಾಧನೆ, ಯಾವ ನಕ್ಷತ್ರಕ್ಕೆ ಯಾವ ಗಣಪತಿಯ ಆರಾಧನೆ ಮಾಡಬೇಕು ಎಂದು ವಿಷಯ ತಿಳಿದುಕೊಳ್ಳೋಣ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನೋಡಿ, ಎಲ್ಲ 27 ನಕ್ಷತ್ರದವರು ನಿಮ್ಮ ಜನ್ಮ ನಕ್ಷತ್ರ, ನಾಮ ನಕ್ಷತ್ರ ಯಾವುದು ಇರುತ್ತದೆ ಆ ನಕ್ಷತ್ರಕ್ಕೆ ಒಂದೊಂದು ನಕ್ಷತ್ರದವರಿಗೂ ಒಂದೊಂದು ನಕ್ಷತ್ರಕ್ಕೂ ಶ್ರೀ ಗಣಪತಿಯ ಹೆಸರು ಇರುತ್ತದೆ. ನಿಮ್ಮ ನಕ್ಷತ್ರದ ಹೆಸರು ಇರುವ ಗಣಪತಿಯ ದೇವರ ಆರಾಧನೆ ಮಾಡಿದಾಗ ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆ. ಯಾವುದೇ ವಿಘ್ನಗಳು ಇದ್ದರೂ ನಿವಾರಣೆಯಾಗುವುದು. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ತುಂಬ ಉತ್ತಮವಾಗಿ ನಡೆದು ಜೀವನದಲ್ಲಿ ಸಂತೋಷವಾಗಿರಲು ಗಣೇಶನು ನಿಮ್ಮನ್ನು ರಕ್ಷಿಸುವನು. ನಿಮ್ಮ ಸರ್ವ ಇಷ್ಟಾರ್ಥಗಳು ನೆರವೇರಿಸುವನು. ಕುಟುಂಬದಲ್ಲಿ ಶಾಂತಿ, ಸಂತೋಷ, ನಿಮ್ಮ ಆರೋಗ್ಯ ಭಾಗ್ಯ, ಆಯಸ್ಸು, ಸುಖ, ಸಂಪತ್ತು, ಶಾಂತಿ, ನೆಮ್ಮದಿ, ನಿಮಗೆ ಬೇಕಾದ ಎಲ್ಲ ಕಾಮನೆಗಳು, ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ಸಿದ್ಧಿಯಾಗುವುದು. ಪ್ರತಿನಿತ್ಯ ನಿಮ್ಮ ನಿಮ್ಮ ನಕ್ಷತ್ರಕ್ಕೆ ಬರುವ ಗಣೇಶನ ನಾಮ ಆರಾಧನೆ ಮಾಡಿದರೆ ಸಾಕು, ಎಲ್ಲ ಕಾರ್ಯಸಿದ್ಧಿಯಾಗುವುದು. ಪ್ರತಿನಿತ್ಯ ನಿಮ್ಮ ಮನಸ್ಸಿನಲ್ಲಿ ಯಾವ ಸಮಯದಲ್ಲಾದರೂ ಕೆಲಸಕ್ಕೆ ಮನೆಯಿಂದ ಹೋಗುವಾಗ, ವಾಹನ ಚಲಾಯಿಸುವಾಗ ಮುಂಚೆ ಮನಸ್ಸಿನಲ್ಲಿ ಗಣೇಶನ ನಾಮ ಮಂತ್ರ ಹೇಳಿ. ಹಾಗೆಯೇ ಮತ್ತೊಂದು ಮಂತ್ರ ಓಂ ಅಂ ಹನುಮತೆ ನಮಃ ಈ ಮಂತ್ರ ಹೇಳಿ ವಾಹನ ಚಲಾಯಿಸಿ. ನೀವು ಹೋಗುವ ಕಾರ್ಯದಲ್ಲಿ ಜಯ ನಿಮಗೆ ಪ್ರಾಪ್ತಿಯಾಗುತ್ತದೆ. ನೋಡಿ, ಅಶ್ವಿನಿ ನಕ್ಷತ್ರದವರು ಓಂ ವಿದ್ಯಾಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ತುಂಬ ಉತ್ತಮವಾಗಿರುತ್ತದೆ. ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತದೆ.
ಭರಣಿ ನಕ್ಷತ್ರದವರು ಓಂ ಬಾಲಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಕೃತಿಕಾ ನಕ್ಷತ್ರದವರು ಓಂ ತೋರಣ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ರೋಹಿಣಿ ನಕ್ಷತ್ರದವರು ಓಂ ಭಕ್ತಿ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಮೃಗಶಿರಾ ನಕ್ಷತ್ರದವರು ಓಂ ವೀರಗಣಪತಿಯೇ ನಮಃ ಈ ಮಂತ್ರ ಈ ಗಣಪತಿಯ ಆರಾಧನೆ ಮಾಡಬೇಕು. ಆರಿದ್ರಾ ನಕ್ಷತ್ರದವರು ಓಂ ಶಕ್ತಿ ಗಣಪತಿಯೇ ನಮಃ ಈ ಗಣೇಶನ ಆರಾಧನೆ ಮಾಡಬೇಕು. ಪುನರ್ವಸು ನಕ್ಷತ್ರದವರು ಓಂ ದ್ವಿಮುಖ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಪುಷ್ಯ ನಕ್ಷತ್ರದವರು ಓಂ ಸಿದ್ಧಿ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಆಶ್ಲೇಷ ನಕ್ಷತ್ರದವರು ಓಂ ಉಚ್ಚಿಷ್ಟ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಮಖ ನಕ್ಷತ್ರದವರು ಓಂ ವಿಘ್ನ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಪುಬ್ಬ ನಕ್ಷತ್ರದವರು ಓಂ ಹೇರಂಬ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಉತ್ತರ ನಕ್ಷತ್ರದವರು ಓಂ ಲಕ್ಷ್ಮೀ ವಲ್ಲಭ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಹಸ್ತ ನಕ್ಷತ್ರದವರು ಓಂ ಮಹಾಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಚಿತ್ತ ನಕ್ಷತ್ರದವರು ಓಂ ವಿಜಯ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಸ್ವಾತಿ ನಕ್ಷತ್ರದವರು ಓಂ ನೃತ್ಯ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ವಿಶಾಖ ನಕ್ಷತ್ರದವರು ಓಂ ಊರ್ಧ್ವ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಅನುರಾಧ ನಕ್ಷತ್ರದವರು ಓಂ ಏಕಾಕ್ಷರ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಜ್ಯೇಷ್ಠ ನಕ್ಷತ್ರದವರು ಓಂ ಪ್ರಸನ್ನ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಮೂಲ ನಕ್ಷತ್ರದವರು ಓಂ ಹರಿದ್ರಾ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಪೂರ್ವಾಷಾಢ ನಕ್ಷತ್ರದವರು ಓಂ ತ್ರಯಕ್ಷರ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಉತ್ತರ ಆಷಾಢ ನಕ್ಷತ್ರದವರು ಓಂ ಏಕದಂತ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಶ್ರವಣ ನಕ್ಷತ್ರದವರು ಓಂ ಸೃಷ್ಟಿ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಧನಿಷ್ಠ ನಕ್ಷತ್ರದವರು ಓಂ ಉದ್ವಂಡ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು.
ಶತಭಿಷ ನಕ್ಷತ್ರದವರು ಓಂ ಋಣ ವಿಮೋಚನ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಪೂರ್ವಭಾದ್ರ ನಕ್ಷತ್ರದವರು ಓಂ ದುಂಡಿ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಉತ್ತರ ಭಾದ್ರ ನಕ್ಷತ್ರದವರು ಓಂ ಪಂಚಮುಖಿ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ರೇವತಿ ನಕ್ಷತ್ರದವರು ಓಂ ಸಂಕಟಹರ ಗಣಪತಿಯೇ ನಮಃ ಈ ಗಣಪತಿಯ ಆರಾಧನೆ ಮಾಡಬೇಕು. ಒಟ್ಟು 27 ನಕ್ಷತ್ರಗಳಿಗೂ 27 ಗಣಪತಿಯ ದೇವರ ಹೆಸರುಗಳು, ನಾಮಗಳು ಹೀಗೆ ಇರುತ್ತವೆ. ನೋಡಿ, ವಿಶೇಷ ದಿನಗಳಲ್ಲಿ ಪ್ರತಿ ಮಂಗಳವಾರ ದಿವಸ ಮಾಡಬಹುದು. ಸಂಕಷ್ಟಹರ ಚತುರ್ಥಿ ದಿವಸ ನೀವು ಈ ಗಣೇಶ ದೇವರ ಆರಾಧನೆ, ನಿಮ್ಮ ನಿಮ್ಮ ನಕ್ಷತ್ರಕ್ಕೆ ಸಂಬಂಧಿಸಿದ ದೇವರ ಆರಾಧನೆ ಮಾಡುವುದರಿಂದ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸೌಭಾಗ್ಯ, ಆರೋಗ್ಯ, ಶೀಘ್ರ ವಿವಾಹ ಎಲ್ಲವೂ ಕಾರ್ಯಸಿದ್ಧಿಯಾಗುವುದು. ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸುವುದು. ಇದು ಗಣೇಶನ ಕೃಪೆಯಿಂದ ನಿಮಗೆ ಲಭಿಸುತ್ತದೆ. ಓಂ ಶ್ರೀ ಗಣೇಶಾಯ ನಮಃ. ಓಂ ಗಂ ಗಣಪತಿಯೇ ನಮಃ. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ತಾಯಿ ದೇವಿ ಎಲ್ಲರಿಗೂ ಆಶೀರ್ವಾದ ಸದಾ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ, ಎಲ್ಲರ ಇಷ್ಟಾರ್ಥಗಳು ನೆರವೇರಿಸಲಿ ಎಂದು ನಾವು ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡಿಕೊಳ್ಳುತ್ತೇವೆ, ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.